ಈಗ ನಾವು ಹೃದಯಾಘಾತ ಅಂದರೆ ಏನು ಅಂತ ತಿಳ್ಕೊಂಡ್ವಿ, ಹೃದಯಾಘಾತದ ಲಕ್ಷಣಗಳು ಏನು ಅಂತ ತಿಳ್ಕೊಂಡ್ವಿ, ಹೃದಯಾಘಾತ ಆದಾಗ ಪ್ರಥಮ ಚಿಕಿತ್ಸೆ ಏನು ಅಂತ ಅಂದ್ಕೊಂಡ್ವಿ. ಈಗ ಹೃದಯಾಘಾತ ಆದಂಥ ರೋಗಿಯನ್ನು ನೀವು ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ರೆ ಅಲ್ಲಿ ಏನಾಗುತ್ತೆ ಅನ್ನೋದನ್ನು ಸ್ವಲ್ಪ ತಿಳ್ಕೊಬೇಕು. ಯಾಕಂದರೆ ಅದು ಗೊತ್ತಿದ್ದರೆ ಅಲ್ಲಿ ಏನಾದರೂ ಡಾಕ್ಟ್ರ್ ನಿಮ್ಗೆ ಹೇಳಿದ್ರೆ ಅರ್ಥ ಆಗ್ಬಿಡುತ್ತೆ, ಹೌದೌದು ಇದೆಲ್ಲ ಮಾಡ್ತಾ ಇರಬೇಕಂತ. ಸೊ ಹೃದಯಾಘಾತ ಆದಾಗ ಕಂಪಲ್ಸರಿ ಅವರು ಆಸ್ಪತ್ರೆಗೆ ಹೋದಾಗ ಅವ್ರು ಮಾಡುವಂಥದ್ದು ಒಂದು ಇನ್ವೆಸ್ಟಿಗೇಷನ್ ಅಂದರೆ ECG ಅಂತ ಮಾಡ್ತಾರೆ. ಸೊ ECGಯಲ್ಲಿ ಕೆಲವೊಂದು ಸರಿ ಹೃದಯಾಘಾತ ಕಂಡು ಬರುತ್ತೆ. ಕೆಲವೊಂದು ಸರಿ ಹೃದಯಾಘಾತ ಇವಾಗ ಶುರುವಾಗಿದ್ದರೆ ECGನಲ್ಲಿ ಬರೋದಿಲ್ಲ. ಆದ್ದರಿಂದ ಅವ್ರೇನು ಮಾಡ್ತಾರೆ ಅಂದರೆ ECGನ 30 ನಿಮಿಷದ ನಂತರ ಮತ್ತೊಂದು ಸರಿ ಮಾಡ್ತಾರೆ, ಅದನ್ನು ಕೂಡ ಮಾಡಿಸ್ಬೇಕು. ಎರಡನೇದ್ದು ಬ್ಲಡ್ ಟೆಸ್ಟ್ ಮಾಡ್ತಾರೆ. ಬ್ಲಡ್ ಟೆಸ್ಟ್ನಲ್ಲಿ ಏನು ಚೆಕ್ ಮಾಡ್ತಾರಪ್ಪ ಅಂತಂದರೆ, ನಮ್ಮ ಹೃದಯಾಘಾತ ಆದಂಥ ಸಂದರ್ಭದಲ್ಲಿ ನಮ್ಮ ಹೃದಯ ಕೆಲವೊಂದು ಹಾರ್ಮೋನ್ನ ಬಿಡುಗಡೆ ಮಾಡುತ್ತೆ, ಅದು ಸ್ಟ್ರೆಸ್ ಹಾರ್ಮೋನ್ ಅಂತೀವಿ. ಸೊ ಅದನ್ನು ಬ್ಲಡ್ ಟೆಸ್ಟ್ನಲ್ಲಿ ನಾವು ಕಂಡುಹಿಡಿಬೋದು. ಸೊ ಅದರ ಆ ಹಾರ್ಮೋನಿನ ಅಂಶ ಬ್ಲಡ್ ಟೆಸ್ಟ್ನಲ್ಲಿ ಏನಾದರೂ ಜಾಸ್ತಿ ಆಗಿದ್ದರೆ ನಿಮಗೆ ಹೃದಯಾಘಾತ ಆಗಿದೆ ಅಂತ ಅರ್ಥ. ಸೊ ECGನಲ್ಲೂ ಹೃದಯಾಘಾತ ಕಾಣಿಸ್ಕೋಬೋದು. ECGನಲ್ಲಿ ಮೊದಲ ECGನಲ್ಲಿ ಕಾಣಿಸ್ಕೊಳ್ಳದೆ ಇದ್ದರೂ ಕೂಡ ಅರ್ಧ ಗಂಟೆ ಬಿಟ್ಟು ಮತ್ತೆ ಏನಾದರೂ ನಾವು ECG ಮಾಡಿದ್ರೆ ಆ ECGನಲ್ಲಿ ಹೃದಯಾಘಾತದ ಲಕ್ಷಣಗಳು ಕಾಣಿಸ್ಕೋಬೋದು. ಎರಡನೇದು ಏನು ಮಾಡ್ತಾರೆ, ಅವರು ಬ್ಲಡ್ ಟೆಸ್ಟ್ ಮಾಡಿ ಹೃದಯಾಘಾತದ ಲಕ್ಷಣ ಇರುವಂಥ ಹಾರ್ಮೋನನ್ನು ಅಂಶ ಎಷ್ಟಿದೆ ಅಂತ ರಕ್ತದಲ್ಲಿ ನೋಡ್ತಾರೆ. ಅದನ್ನು ನಾವು ಟ್ರೋಪೋನಿನ್ ಅಂತ ಕರಿತೀವಿ. ಈ ಎರಡು ಟೆಸ್ಟು ಕಂಪಲ್ಸರಿ ಮಾಡ್ತಾರೆ. ಇದ್ರ ಜೊತೆಗೆ ಬೇರೆ ಬೇರೆ ಎಲ್ಲ ಟೆಸ್ಟ್ ಮಾಡ್ತಾರೆ. ಅವು ಹೃದಯಾಘಾತಕ್ಕೆ ಸಂಬಂಧಪಟ್ಟದ್ದಲ್ಲ. ಈ ರೋಗಿಗೆ ನಾವು ಬೇರೆ ಯಾವುದಾದ್ರೂ ಟ್ರೀಟ್ಮೆಂಟ್ ಕೊಡಬೇಕಾದ್ರೆ ಅವರ ಕಿಡ್ನಿ ಹೇಗಿದೆ, ಲಿವರ್ ಹೇಗಿದೆ, ಅವ್ರಿಗೆ ಹಿಮೋಗ್ಲೋಬಿನ್ ಯಾವುದಿದೆ, ಅವರ ರಕ್ತ ಎಷ್ಟಿದೆ ಅಂತ ಇದನ್ನೆಲ್ಲ ಚೆಕ್ ಮಾಡೋದಕ್ಕೆ ಬೇರೆ ಬೇರೆ ಟೆಸ್ಟ್ ಮಾಡ್ತಾರೆ. ಬಟ್ ಹೃದಯಾಘಾತಕ್ಕೆ ಸಂಬಂಧಪಟ್ಟಂಥ ಟೆಸ್ಟ್ಗಳಂದರೆ ಎರಡೇ, ಒಂದು ECG, ಇನ್ನೊಂದು ಈ ಬ್ಲಡ್ ಟೆಸ್ಟು. ಹೃದಯಾಘಾತದಲ್ಲಿ ಹೃದಯದಿಂದ ರಿಲೀಸ್ ಆಗುವಂಥ ಹಾರ್ಮೋನ್ನ ಅಂಶವನ್ನು ಅಳೆಯುವಂಥದ್ದು. ಹೃದಯಾಘಾತ ಸಂದರ್ಭದಲ್ಲಿ ಈ ಹಾರ್ಮೋನ್ ಬಿಡುಗಡೆ ಆಗಿದ್ದರೆ ಅದರ ಅಂಶ ರಕ್ತದಲ್ಲಿ ಹೆಚ್ಚಾಗಿರುತ್ತೆ. ಅದು ಒಂದು ನಮಗೆ ಹೇಳುತ್ತೆ ಈ ವ್ಯಕ್ತಿಗೆ ಹೃದಯಾಘಾತ ಆಗ್ತಾ ಇದೆ ಅಂತ. ಇವೆರಡು ಟೆಸ್ಟನ್ನು ಕಂಪಲ್ಸರಿ ಮಾಡ್ತಾರೆ. ಇದು ಹೃದಯಾಘಾತ ಸಂದರ್ಭದಲ್ಲಿ ಮಾಡಬೇಕಾದಂಥ ಟೆಸ್ಟ್ಗಳು.